ನಮಸ್ಕಾರ ವೀಕ್ಷಕರೇ, J B M T ವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮಳೆಗಾಲ ಬಂತೆಂದರೆ ಸಾಕು, ಎಲ್ಲ ಹಳ್ಳ ಕೊಳ್ಳಗಳು ನದಿಗೆ ಜೀವಕಳೆ ತುಂಬಿ ಬರುತ್ತೆ. ಅದೇ ರೀತಿ ಜಲಪಾತಗಳಂತೂ ಮೈದುಂಬಿ ಹರಿಯುತ್ತವೆ. ಈ ವಿಷಯ ಏನು ಕೇಳ್ತಾ ಇದ್ದೀನಿ ಅಂದರೆ, ಮಲಪ್ರಭಾ ನದಿ ಹಾಗೂ ಘಟಪ್ರಭಾ ನದಿಗಳು ತುಂಬಿ ಹರಿಯುತ್ತಿರುವುದರಿಂದ ಘಟಪ್ರಭಾ ನದಿಯ ಮುಖ್ಯ ಜಲಪಾತವೆಂದರೆ ಅದೇ ಗೋಕಾಕ್ ಜಲಪಾತ. ಗೋಕಾಕ್ ಜಲಪಾತವನ್ನು ನೋಡಲು ಪ್ರವಾಸಿಗರು ಮುಗಿಬೀಳುತ್ತಿದ್ದು, ಈ ಒಂದು ಗೋಕಾಕ್ ಜಲಪಾತದ ಒಂದು ರಮಣೀಯ ದೃಶ್ಯವನ್ನು ನೋಡಿಕೊಂಡು ಬರೋಣ ಬನ್ನಿ.
ಇಕಡೆ हे यायला पाहिजे.